ಕಪ್ಪು ದಾರ ಅಷ್ಟ ಶನೇಶ್ವರನಿಗೆ ಈ ದಾರದಲ್ಲಿ ಎಂಟು ಗಂಟೆ ಮನಸ್ಸಿನ ಕೋರಿಕೆ ಮನಸ್ಸಲ್ಲಿ ಏನಿದೆ ಆ ಕೋರಿಕೆಯನ್ನ ಈಡೇರಿಸ್ಕೊಡ್ತಾರೆ ಕೆಲಸ ಕಾರ್ಯಗಳನ್ನು ಈಡೇರಿಸ್ಕೊಡ್ತಾ ಇದೆ ತುಂಬಾ ಜನ ಬಾವಿ ಸಹ ಇತ್ತು ಹಿಂದ್ಗಡೆ ಎಲ್ಲ ಮನೆಗಳು ಸಹ ಇದ್ದಂಥದ್ದು ಪಂಚಪಾಂಡವರು ಇದ್ದಂತ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಎಲ್ಲಾ ಕೆಲಸಗಳನ್ನು ಮಾಡಿಕೊಟ್ಟಿದೆ ಕೆಲಸ ಕಾರ್ಯಗಳು ಅವು ನಿಂತೋಗಿರುತ್ತೆ ಜಮೀನ್ದಾಗಿರ್ಬೋದು ಆಸ್ತಿದಾಗಿರ್ಬೋದು ಮನೆಯದಾಗಿರ್ಬೋದು ಅದನ್ನೆಲ್ಲ ಅದರಲ್ಲಿ ಬರೆದು ಬಿಟ್ಟು ದೇವರಿಗೆ ಒಪ್ಸಿ ಅದನ್ನು ತಂದು ಇಲ್ಲಿ ಇದು ಮಾಡಿದ್ರಿ ಹಾಸ್ಪಿಟ್ಲಿಗೆಲ್ಲ ತಿರುಗಿದ್ರಿ ಸ್ವಲ್ಪನೂ ಮೇಲಾಗಿಲ್ಲ ಇವಾಗ ನಮ್ಮ ಅಜ್ಮಾನ್ ಫ್ರೆಂಡ್ ಬಂದು ಇಂಥ ತಾವು ಹೋಗ್ರಿ ಅಂತ ಹೇಳಿದ್ರು ಅಲ್ಲಿ ಬಂದು ನಾವ್ ಇವಾಗ ನಾಲ್ಕನೇ ವಾರ ಬಂದಿದ್ದೀರಿ ಸ್ವಲ್ಪ ಮೇಲು ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತು ನಾವು ಉದಿರುವಂತಹ ಪುಣ್ಯಕ್ಷೇತ್ರ ಅಷ್ಟಶಿನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಇಡೀ ನಾವು ಗುರುಗಳಿದ್ದಾರೆ ಮದರ್ಸ್ ತಗೋಣ ಗುರುಗಳೇ ನಮಸ್ತೆ ನಮಸ್ತೆ ಗುರುಗಳೇ ಸ್ವಾಮಿ ನಿಲ್ಸಿ ಎಷ್ಟು ವರ್ಷ ಆಯ್ತಾ ಆಯ್ತಾವಂತು ಇದು ಸತ್ಯಯುಗದಲ್ಲಿ ಇದ್ದಂತದ್ದು ಪಂಚಪಾಂಡವರು ಇಲ್ಲಿ ನೆಲೆಸಿ ಅವರು ಉದ್ಭವ ಮೂರ್ತಿ ಅದು ಅದು ಕೆಳಗಡೆ ಇದ್ದಿದ್ದು ಅದನ್ನ ನಾವು ಮೇಲೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಇದು ಮಾಡ್ತಾ ಇದೀವಿ ಇಲ್ಲಿ ಪಂಚಪಾಂಡವರು ನೆಲೆಸಿ ಇದ್ದಂತಹ ಹೋದಂತಹ ಸ್ಥಳ ಮುಂದೆ ಎಲ್ಲ ಬಾವಿ ಸಹ ಇತ್ತು ಹಿಂದ್ಗಡೆ ಎಲ್ಲಾ ಮನೆಗಳು ಸಹ ಇದ್ದಂಥದ್ದು ಪಂಚಪಾಂಡವರು ಇದ್ದಂತ ಸ್ಥಳ ಇದು ಇದು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದೆ ಪ್ರತಿಯೊಬ್ಬರಿಗೂ ಬರುವ ಭಕ್ತಾದಿಗಳಿಗೆ ಅವ್ರ ಕಷ್ಟಗಳನ್ನ ಸಮಸ್ಯೆಗಳನ್ನ ಗ್ರಹ ದೋಷ ಯಾವುದೇ ಇದ್ರೂ ಸಹ ಅದನ್ನೆಲ್ಲ ನಿವಾರಣೆ ಮಾಡಿಕೊಟ್ಟಿದೆ ಅಷ್ಟ ಶನೇಶ್ವರ ಇದು ನೀವು ಪ್ರಪಂಚದಲ್ಲಿ ಎಲ್ಲಾದ್ರೂ ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರು ಸಹ ಅಷ್ಟ ಶನೇಶ್ವರ ಸಿಗೋದಿಲ್ಲ ಶನೇಶ್ವರ ದೇವಸ್ಥಾನ ಅಂತಂದ್ರೆ ತುಂಬಾ ಬರುತ್ತೆ ಆದ್ರೆ ಅಷ್ಟ ಶನೇಶ್ವರ ಬಂದು ವಿಶೇಷವಾಗಿರುವಂತದ್ದು ಪಂಚಪಾಂಡವರು ನೆಲೆಸಿರೋದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಈ ಊರಿಗೆ ಪಂಚಾಕ್ಷಿಪುರಂ ಅಂತ ಹೆಸರು ಬಂದಿದೆ ಇದು ಬಂದು ತಮಿಳ್ನಾಡು ತಮಿಳ್ನಾಡು ಹೊಸೂರು ಡೆಿಕೋಟೆ ತಾಲೂಕು ಸ್ವಾಮಿ ಬಂದು ನೆಲೆಸಿ ಇಲ್ಲಿ ಕ್ಷೇತ್ರ ಈ ಕ್ಷೇತ್ರದಲ್ಲಿ ತುಂಬಾ ಪವಾಡಗಳು ಮಾಡ್ತಾ ಇದಾರೆ ಒಂದೇ ವಾರದಲ್ಲಿ ಮದ್ವೆ ಆಗದಲ್ಲಿ ಮದುವೆ ಸಹ ಆಗ್ತಾ ಇದೆ ಕಂಕಣ ಬಾಗ್ ಕೊಡ್ತಾ ಇದೆ ಮಕ್ಕಳಾಗದಲ್ಲಿ ಮಕ್ಕಳು ಆಗ್ತಾ ಇದೆ ಸಿಕ್ಕಬಡೆ ಪವಾಡ ಮೂಡಿಸ್ತಾ ಇದಾರೆ ಈ ಕ್ಷೇತ್ರದಲ್ಲಿ ತುಂಬಾ ಜನ ಭಕ್ತಾದಿಗಳು ಸಹ ಬರ್ತಾ ಇದಾರೆ ಈ ಕ್ಷೇತ್ರದಲ್ಲಿ ದಾರನ ಕಟ್ಟದು ಪದ್ಧತಿ ಇದೆ ಅದು ಅದ್ರ ಬಗ್ಗೆ ತಿಳಿಸ್ಕೊಂಡು ಕಪ್ಪು ದಾರ ಏನಕ್ಕೆ ಅಂದ್ರೆ ಶನೇಶ್ವರನ್ಗೆ ವಿಶೇಷವಾಗಿ ಕಪ್ಪು ದಾರ ಕಪ್ಪು ಬಟ್ಟೆಯಲ್ಲಿ ವಿಶೇಷವಾಗಿ ಆತನಿಗೆ ಎಳ್ಳು ಬತ್ತಿಯನ್ನು ಸಹ ನಾವು ಆಗೋದನ್ನು ನೋಡಿದ್ದೇವೆ ಯಾಕಂದ್ರೆ ಅದರಲ್ಲಿ ಎಂಟು ಗಂಟನ ಹಾಕಿರ್ತೇವೆ ನಾವು ಒಂದು ದಾರದಲ್ಲಿ ಅದು ಕಲ್ಪಕ್ಷ ಅದು ಎಂಟು ಅಷ್ಟ ದಿಕ್ಕುಗಳಿಂದ ಯಾವುದೇ ಒಂದು ವಿಶೇಷವಾಗಿ ಅವ್ರದ್ದು ಏನೇ ಮನಸ್ಸಿನ ಕೋರಿಕೆ ಆರೋಗ್ಯದ್ದು ಜಮೀನ್ದು ಕಂಪನಿದು ಪ್ರತಿಯೊಂದು ಏನೇ ಸಮಾಚಾರ ಇದ್ರು ಮನೆಯದಾಗ್ಲಿ ವಾಸ್ತುವುದಾಗ್ಲಿ ಅದನ್ನೆಲ್ಲವನ್ನೂ ನಮ್ಮ ಆ ಅಷ್ಟಶನೇಶ್ವರ ಮಾಡ್ಕೊಡ್ತಾ ಇದೆ ಸಕ್ಸಸ್ ಆಗ್ತಾ ಇದೆ ತುಂಬಾ ಭಕ್ತರು ಬರ್ತಾ ಇದಾರೆ ನಮ್ಗೆ ನಮ್ಗೆ ಒಳ್ಳೆ ರಿಸಲ್ಟ್ ಸಹ ಕೊಡ್ತಾ ಇದ್ದಾರೆ ಮತ್ತೆ ಕೈ ಕಟ್ಟೋದಾದ್ರೆ ಅದು ಅದು ಯಾವ ಕಾರಣ ತೆಂಗಿನಕಾಯಿ ಬಂದು ಅದು ಕಪ್ಪು ಗಟ್ಟೆಯಲ್ಲಿ ಇರುತ್ತೆ ಅದನ್ನ ಒಂಬತ್ತು ವಾರ ಕಟ್ಟಬೇಕಾಗುತ್ತೆ ಒಂಬತ್ತು ವಾರ ಕಟ್ಟೋದು ಏಕೆ ಅಂದ್ರೆ ಅಷ್ಟಮ ಶನಿ ಸಾಡೆ ಶನಿ ಇನ್ನೊಂದು ಏನೇ ದೋಷ ಇದ್ರು ಸಹ ಅದರಲ್ಲಿ ನಿವಾರಣೆ ಆಗುತ್ತೆ ಮುಂದೆ ಬರುವಂತ ಶನಿ ಸಹ ಇದ್ರೂ ಸಹ ಅದರಲ್ಲಿ ಆ ಎಪ್ಪನೆ ಕರ್ಸ್ಕೊಂಡು ಕಟ್ಟಿಸ್ಕೊಳ್ತಾನೆ ಇಲ್ಲಿ ಪ್ರತಿ ದಿನನೂ ದೇವಸ್ಥಾನ ಓಪನ್ ಅಲ್ಲಿ ಇರುತ್ತೆ ಪ್ರತಿದಿನ ದೇವಸ್ಥಾನ ಓಪನ್ ಅಲ್ಲಿ ಇರುತ್ತೆ ಬೆಳಗ್ಗೆ ಏಳರಿಂದ ಸಂಜೆವರೆಗೂ ಆದ್ರೆ ವಿಶೇಷವಾಗಿ ಶನಿವಾರ ಶನಿವಾರ ಸುಮಾರು ಐದು ಸಾವಿರ ಜನರ ತನಕ ಬರ್ತಾರೆ ಪ್ರತಿ ಬೇರೆ ದಿನಾನು ಬರ್ತಾರೆ ಆದ್ರೆ ಸ್ವಲ್ಪ ಕಮ್ಮಿ ಇರ್ತಾರೆ ಆ ಪೂಜಾರಿಯವರು ಇಲ್ಲಿ ಇರ್ತೀವಿ ನಾವು ಪೂಜೆ ಎಲ್ಲ ಮಾಡ್ಕೊಡ್ತೀವಿ ಅವ್ರಿಗೆ ಅನ್ನದಾನ ಏನು ಇರೋದಿಲ್ಲ ಆದ್ರೆ ಶನಿವಾರ ಮಾತ್ರ ಅನ್ನದಾನ ಯಾರೋ ಒಬ್ರು ಬರ್ತದ್ ನೋಡ್ಬೋದು ಈಗ ಒಂದು ಮೂಟೆ ಸಹ ನಮ್ಮ ಒಬ್ಬ ಇವರು ಅವ್ರಿಗೆ ಮದುವೆ ಆಗದೆ ಇರುವಂತ ಒಂದು ಮಗುಗೆ ಇಲ್ಲಿ ನಾವು ಹೋಮ ಮಾಡಿ ಇದು ಮಾಡ್ಕೊಟ್ವಿ ಅದಕ್ಕೋಸ್ಕರ ಅವರು ಕಾಣಿಕೆಯಾಗಿ ಈ ಅಕ್ಕಿ ಮೂಟೆಯನ್ನು ಸಹ ಕೊಟ್ಟಿದ್ದಾರೆ ಗುರುಗಳೇ ಮತ್ತೆ ಮುಖ್ಯವಾದ ಇನ್ನೊಂದು ವಿಷಯ ಏನು ಅಂದ್ರೆ ತಗಡಿನ ಆರೆ ಮೇಲೆ ಅವ್ರ ಕೋರಿಕೆ ಮರಕ್ಕೆ ಕಟ್ಟಂತದ್ದು ತಿಳ್ಸ್ಕೊಳ ಆ ತಗಡು ಯಾಕೆ ಅಂದ್ರೆ ಆಗಿನ ಕಾಲದಲ್ಲಿ ಪತ್ರ ನಾವು ತಗಡಲ್ಲೇ ಬರ್ದ್ಬಿಟ್ಟು ಪತ್ರಗಳನ್ನು ನಾವು ರವಾನೆ ಮಾಡ್ಬೇಕಾಯ್ತು ಅದಕ್ಕೋಸ್ಕರ ಅದು ರಹಸ್ಯವಾಗಿರುವಂತದನ್ನ ಆ ಸ್ವಾಮಿ ಸ್ಕ್ಯಾನ್ ಮಾಡ್ಕೊಳ್ಳುತ್ತೆ ಅವರು ಈಗ ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆ ಇರುತ್ತೆ ಆರೋಗ್ಯದಿರುತ್ತೆ ಇನ್ನೊಬ್ರಿಗೆ ಜಮೀನ್ ಇರುತ್ತೆ ಮತ್ತೆ ಭಾಗ ಬರುವಂತಹ ಇದಿರುತ್ತೆ ಅದೆಲ್ಲ ಬರ್ದೇ ನಿಂತೋಗಿರುತ್ತೆ ಅದನ್ನೆಲ್ಲ ನೀವು ಅದರಲ್ಲಿ ರಾಸವಾಗಿ ಬರೆದ್ರೆ ಅದು ಹಣಕಾಸಿಂದ ಆಗಿರ್ಬೋದು ಆರೋಗ್ಯದಾಗಿರ್ಬೋದು ಏನೇ ಒಂದು ವ್ಯವಹಾರ ಮದುವೆದಾಗಿರ್ಬೋದು ಏನೇ ಒಂದು ಸಮಸ್ಯೆ ಇದ್ರು ಕೂಡ ಅದರಲ್ಲಿ ಅವರು ಮ್ಯಾಟ್ರ್ ಬರೀಬೇಕು ಏನಂದ್ರೆ ವಿಶೇಷವಾಗಿ ಅವ್ರದ್ದು ಅವ್ರ ಅವರ ಕೈಯಾರೆ ಅವರು ಬರೀಬೇಕು ಅದನ್ನ ಸ್ವಾಮಿಗೆ ಇಟ್ಟರೆ ಆ ಸ್ವಾಮಿ ಎಲ್ಲ ಸ್ಕ್ಯಾನ್ ಮಾಡಿಕೊಳ್ಳುತ್ತೆ ಅವರಿಗೆ ಅತಿ ಶೀಘ್ರದಲ್ಲಿ ಸಹ ಕೆಲವರಿಗೆ ಕೊಡುತ್ತೆ ಯಾಕಂದ್ರೆ ಒಂದು ಕೊಲೆಯವರಿಗೆ ಒಂದು ವಾರದಲ್ಲಿ ಬರುತ್ತೆ ಒಂದು ತಿಂಗಳಾಗಬಹುದು ಯಾಕಂದ್ರೆ ತುಂಬಾ ಹಳೇದಾಗಿರುತ್ತೆ ಗೊತ್ತಿರೋದಿಲ್ಲ ನಮ್ಮ ದೇವಸ್ಥಾನಕ್ಕೆ ಬಂದ್ರೆ ಯಾವಾಗ ಬೇಕಾದ್ರೂ ಬರಿಬಹುದು ವಾರದಲ್ಲಿ ಯಾವಾಗ ಬೇಕಾದ್ರೂ ಬರೀಬಹುದು ಶನಿವಾರ ಬರೆದ್ರೆ ವಿಶೇಷವಾಗಿ ಜನ ಇರ್ತಾರೆ ಒಂದು ಮತ್ತೆ ಶನೇಶ್ವರನ್ಗೆ ತುಂಬಾ ತೃಪ್ತಿ ಆಗುತ್ತದೆ ಮತ್ತೆ ಗುರುಗಳ ಈ ಕ್ಷೇತ್ರದಲ್ಲಿ ಎಂತ ದೋಷಗಳಿದ್ರು ಸಹ ಪರಿಹಾರ ಆಗುತ್ತೆ ಮತ್ತೆ ಇಲ್ಲಿ ಹೋಮ ಸಹ ಆ ಪರಿಹಾರಗಳಿಗೆ ಇದು ಮಾಡ್ತೀರಾ ಪರಿಹಾರಗಳಂದ್ರೆ ಯಾವ ಪರಿಹಾರಗಳ ಅದು ನಾಗ ದೋಷ ಕುಜ ದೋಷ ರಾಹುಕೇತುದು ಭೂಮಿ ದೋಷ ಪ್ರತಿಯೊಂದು ಒಂಬತ್ತು ಗ್ರಹಗಳಲ್ಲಿ ಯಾವ ದೋಷ ಇರುತ್ತೆ ಅದೆಲ್ಲ ಇದಾಗುತ್ತೆ ಜಾತಕದಲ್ಲಿ ಏನು ದೋಷ ಇದೆ ಆ ವ್ಯಕ್ತಿಗೆ ಅದನ್ನೆಲ್ಲ ನಾವು ಆ ಸ್ಕ್ಯಾನ್ ಮಾಡ್ಕೊಳ್ತೀವಿ ಅದಕ್ಕೆ ಯಾವ ಅವ್ರ ಹೆಸರಲ್ಲಿ ಯಾವುದು ದೋಷ ಇದೆ ಆ ದೋಷನ ನಾವು ಹೇಳ್ಬಿಟ್ಟು ಅವ್ರಿಗೆ ಇಂಥ ದಿನ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಈಗ ಕೇತು ಕುಜ ದೋಷ ಇದೆ ಶನಿವಾರ ಮಾಡೋದಕ್ಕಾಗಲ್ಲ ಅದನ್ನ ಮಂಗಳವಾರನೇ ಕ್ಲಿಯರ್ ಮಾಡಬೇಕಾಗತ್ತೆ ಈಗ ಗುರುದಿದ್ದಾಗ ಗುರುವಾರ ಮಾಡಬೇಕಾಗತ್ತೆ ಬುಧವಾರ ಇದ್ರೆ ಬುಧವಾರ ಮಾಡ್ಬೇಕಾಗತ್ತೆ ಚಂದ್ರನ ಇದ್ರೆ ಸೋಮವಾರ ಮಾಡ್ಬೇಕಾಗತ್ತೆ ಆ ತರ ವಿಶೇಷವಾಗಿರುತ್ತೆ ನಾವು ಅವ್ರು ಬರೋ ಭಕ್ತಾದಿಗಳಿಗೆ ಹೇಳ್ತೀವಿ ಡೀಟೇಲ್ ಕೊಡ್ತೀವಿ ಅವ್ರಿಗೆ ಈ ತರ ಇದೆ ನಿಮ್ದು ಇವತ್ ಬಂದಿದ್ದಾರೆ ಅಂದ್ರೆ ನಮ್ ಕೈಲಾಗಷ್ಟು ಅವ್ರಿಗೆ ಇದ್ ಮಾಡ್ತಾ ಇದೀವಿ ಅವರು ಸಹಕರಿಸ್ತಾ ಇದಾರೆ ಭಕ್ತಾದಿಗಳು ಸಹಕರಿಸ್ತಾ ಇದಾರೆ ನಮ್ಗೆ ಇಲ್ಲಿ ಪ್ರತಿದಿನಾನು ಪೂಜೆ ಸಹ ಇರುತ್ತದೆ ಶನಿವಾರ ವಿಶೇಷವಾಗಿರುತ್ತೆ ಪ್ರತಿಯೊಬ್ಬರು ಭಕ್ತಾದಿಗಳು ಬರಬೇಕು ಅಂತ ಕೋರ್ಕೊಳ್ತೀವಿ ಹಾಗೂ ಅನ್ನದಾಸೋಹ ಶನಿವಾರ ಪ್ರತಿ ಶನಿವಾರ ಪ್ರತಿಯೊಬ್ಬರು ಯಾರೋ ಒಬ್ಬರು ವ್ಯಕ್ತಿ ಬಂದು ಅನ್ನದಾಸೋಹಕ್ಕೂ ಸಹ ಸಹಾಯ ಮಾಡ್ತಾ ಇದ್ದಾರೆ ಬರುವ ಭಕ್ತಾದಿಗಳಲ್ಲಿ ವಿನಂತಿ ಅವ್ರ ಕೈಲಾದ ಸಹಾಯವನ್ನು ಮಾಡ್ಕೊಳ್ಬೇಕು ಅನ್ನದಾನಕ್ಕೆ ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ ವಿಶೇಷವಾಗಿ ಅಷ್ಟಶನೇಶ್ವರ ಪರಿಹಾರ ಪೂಜೆ ಈ ಪರಿಹಾರ ಪೂಜೆಯಲ್ಲಿ ನಾಗದೋಷೆ ನಿವಾರಣಾ ಪೂಜೆ ರಾಹುಕೇತು ದೋಷ ನಿವಾರಣಾ ಪೂಜೆ ಕುಜ ದೋಷ ಎಲ್ಲಾ ಗ್ರಹಗಳು ದೋಷವನ್ನು ಇಲ್ಲಿ ನಾವು ನಿವಾರಣೆ ಮಾಡಿ ಪೂಜೆ ಮಾಡ್ತೇವೆ ವಿಶೇಷವಾಗಿ ಮಾಡಿಸುವಂತವ್ರು ಸಹ ಇಲ್ಲಿ ಸಂಪರ್ಕಿಸಿ ಸಿಬ್ಬಂದಿಯನ್ನು ಸಂಪರ್ಕಿಸಿ ಇದ್ ಮಾಡ್ಕೊಳ್ಬಹುದು ನಾವು ಅಲ್ಲಿ ಬಾಳೆ ಕಟ್ನಳ್ಳಿ ಫಸ್ಟ್ ನೇ ವಾರ ಬಂದ್ರಿ ಆರ್ಕೆ ಮಾಡ್ಕೊಂಡು ಹೋದ್ರಿ ಎಲ್ಲೆಲ್ಲ ಹಾಸ್ಪಿಟ್ಲಾಗೆಲ್ಲ ತಿರುಗಿದ್ರಿ ಸ್ವಲ್ಪ ಮೇಲಾಗಿಲ್ಲ ಇವಾಗ ನಮ್ಮ ಯಜಮಾನ್ ಫ್ರೆಂಡ್ ಬಂದು ಇಂಥ ತಾವಕ್ಕೆ ಹೋಗ್ರಿ ಅಂತ ಹೇಳಿದ್ರು ಅಲ್ಲಿ ಬಂದು ನಾವು ಇವಾಗ ನಾಲ್ಕನೇ ವಾರ ಬಂದಿದ್ದೀರಿ ಸ್ವಲ್ಪ ಮೇಲೂ ನಮಗೆ ಇನ್ನು ಬರ್ತಾ ಇರ್ತೀವಿ ಹಾಂ ಹಾಸ್ಪಿಟ್ಲಿಗೆ ಎಲ್ಲ ತೋರಿಸಿದ್ರು ಏನು ಹಿಂಗೆ ಏನು ಇಲ್ಲ ಸುಮ್ಮನೆ ನಾವು ಅಂತ ಇಂಜೆಕ್ಷನ್ ಮಾತ್ರ ಕೊಡೋರು ಅವಾಗ ತಿಂದಾಗ ಸ್ವಲ್ಪ ಕಮ್ಮಿ ಆಗೋದು ನೋವು ವಾಸನಿಂಗ್ ಕಾಯ್ತು ಎರಡನೇ ಜಿಗ್ಮಿ ಗುರುಜಿ ಅವ್ರು ನಮ್ಮ ಇಟ್ ಮಾಡಿದ್ವಿ ಫಸ್ಟು ಅವರು ಸ್ವಲ್ಪ ನಮ್ಮದು ಮಗದು ಮದುವೆದು ವಿಳಂಬ ಆಗ್ತಿತ್ತು ಸ್ವಲ್ಪ ಪಂಚಾಂಗ ಇಂಚಾಂಗ ನೋಡಿ ಅಂದ್ಬಿಟ್ಟು ಮೀಟ್ ಮಾಡಿದ್ವಿ ಒಂದು ಸತಿ ಕ್ಷೇತ್ರಕ್ಕೆ ಬನ್ನಿ ನೀವು ಒಂದು ಹೋಮ ಮಾಡಬೇಕಾಗ್ತದೆ ದೋಷ ಪರಿಹಾರ ಮಾಡಿಕೊಡ್ತೀವಿ ಅಂತ ಹೇಳಿದರು ನಾವು ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಹೋಮ ಎಲ್ಲ ಮಾಡಿಸ್ಕೊಂಡು ಹೋದ್ವಿ ಅದು ಆದ ನಂತರ ನಮಗೆ ಒಂದೇ ತಿಂಗಳಿಗೆ ಮದುವೆ ಹುಡುಗಂದು ಒಪ್ಪಿಗೆ ಎಲ್ಲ ಬಂದು ಸರಳವಾಗಿ ಮದುವೆ ಎಲ್ಲ ಮುಗೀತು ನಾವು ಮೈಸೂರಲ್ಲಿ ಮಾಡಿದ್ದು ಮದುವೆ ಅದಾದ್ಮೇಲೆ ಇವಾಗ ಎಲ್ಲ ಇನ್ನೂ ಅಲ್ಲೇ ಇದ್ದಾರೆ ಹೆಣ್ಣು ಗಂಡೆಲ್ಲ ಸರಿ ನಮ್ಮದು ಒಂದು ಪೂಜೆ ಹೋಗೋಣ ಅಂತ ಮತ್ತೆ ಬಂದಿದ್ದೀವಿ ಏನು ಪರಮಾತ್ಮ ಫಸ್ಟ್ ಟೈಮ್ಗೆನೆ ನಮ್ಗೆ ಒಳ್ಳೇದು ಮಾಡಿದ್ದಾನೆ ಇನ್ನು ಭಕ್ತಾದಿಗಳು ತುಂಬ ಜನ ಬರಬೇಕಿಲ್ಲಿ ಅವ್ರವರು ಮನಸ್ಸಲ್ಲಿ ಅನಿಸಿಕೆಗಳು ಈಡೇರಲಿ ಅಂತ ಬೇಡ್ಕೊತೀವಿ ನಮಗಂತೂ ಒಳ್ಳೇದಾಗಿದೆ ಮುಂದೆ ನೋಡೋಣ ದೇವರು ಹೆಂಗೆ ಅನುಗ್ರಹ ಕೊಡ್ತಾರೆ ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ